ಹಾಯ್, ಹಲೋ, ನಮಸ್ಕಾರ. ಎಲ್ಲ ಆರಾಮಲ್ವಾ? ಸೊ ನಾವು ಇವತ್ತು ಇವತ್ತು ತಾನೇ ಇನ್ನೂ ನಮಗೆ R R R P F S I ಮತ್ತು ಪಿ ಸಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಜೊತೆಗೆ ಅಪ್ಲೈ ಮಾಡೋಕ್ಕೂ ಇವತ್ತು ಆಲ್ರೆಡಿ ಅಪ್ಲಿಕೇಶನ್ಗೆ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ. ಸೊ ಇವತ್ತು ನಾವು ಹೆಂಗೆ ಅಪ್ಲೈ ಮಾಡೋದು ಆನ್ಲೈನಲ್ಲಿ ಅಂತ ನೋಡೋಣ. ಸೊ ಫಸ್ಟ್ ನಾವು ವೆಬ್ಸೈಟ್ಗೆ ಹೋಗೋಣ. ವೆಬ್ಸೈಟ್ ಏನು ಅಂತಂದರೆ ಆರ್ ಆರ್ ಬಿ ಬೆಂಗಳೂರು ಅಂತ ಹೊಡೀರಿ, R R B Bengaluru. So ಇಲ್ಲಿದೆಯಲ್ಲ R R B Bengaluru ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ರೀಸೆಂಟ್ ನೋಟಿಫಿಕೇಶನ್ ಬಿಟ್ಟಿರೋದೆಲ್ಲ ಸಿಗುತ್ತೆ. ಬೇಕಂದರೆ ನಿಮಗೆ ಈ ಈ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಅಥವಾ ಇಲ್ಲಿ click to submit online application ಹತ್ರ ಹೋದರೆ ನಿಮಗೆ ಅಲ್ಲೂ ಕೂಡ ನೋಟಿಫಿಕೇಶನ್ ಸಿಗುತ್ತೆ. ಸೊ ಇಲ್ಲೊಂದ್ಸಲ ಹೋಗಿ ಚೆಕ್ ಮಾಡೋಣ. ನಿಮ್ಮ ನೀವು ಇನ್ ಕೇಸ್ ನೋಟಿಫಿಕೇಶನ್ ನೋಡಬೇಕು ಅಂತಂದರೆ ಇಲ್ಲಿದೆಯಲ್ಲ, ಇಲ್ಲಿ ನೋಡಿ, recruitment of sub inspector executive in railway protection force and railway protection special force ಅಂತ ಇದೆಯಲ್ವಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಇದರಲ್ಲಿ ನಿಮಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಲಿ, ಮತ್ತು ಏಜ್ ಲಿಮಿಟ್ ಆಗಲಿ, ಈ ಥರ ಎಲ್ಲ ಪ್ರತಿಯೊಂದು ವೇಕೆನ್ಸೀಸ್ ಎಷ್ಟಿದೆ, ಯಾವ್ಯಾವ ಎಲ್ಲೆಲ್ಲಿ ಪ್ಲೇಸಲ್ಲಿ ಎಷ್ಟು ವೇಕೆನ್ಸೀಸ್ ಇದೆ, ಅದೆಲ್ಲ ನಿಮಗೆ ಇದರಲ್ಲಿ ನೋಡ್ಬೋದು. ಬಟ್ ನಾವು ಮೇಯ್ನಾಗಿ ಇದು ಆಲ್ರೆಡಿ ನೋಡಿರ್ತೀರ ಅಂತ ಅನ್ಕೊತಾ ಇದ್ದೀನಿ. ಸೊ ನಾವು ಈಗ ಡೈರೆಕ್ಟಾಗಿ ಅಪ್ಲೈ ಹೆಂಗೆ ಮಾಡೋದು ನೋಡೋಣ. ಸೊ ಅಪ್ಲೈ ಹತ್ರ ಹೋಗ್ಬಿಟ್ಟು ಡೈರೆಕ್ಟಾಗಿ ಇಲ್ಲಿ ನೀವು ಫಸ್ಟ್ ನಿಮಗೆ ಅಪ್ಲೈ ಮಾಡೋಕ್ಕೆ ಅಕೌಂಟ್ ಆಲ್ರೆಡಿ ಇದ್ದರೆ ಡೈರೆಕ್ಟ್ ಕ್ಲಿಕ್ ಮಾಡಿ ಅಪ್ಲೈ ಮೇಲೆ ಲಾಗಿನ್ ಆಗಿ. ಅಕೌಂಟ್ ಇಲ್ಲ ಅಂತ ಅಂದರೆ ಫಸ್ಟು ಅಕೌಂಟ್ ಮಾಡ್ಕೊಬೇಕಾಗುತ್ತೆ. ಸೊ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಆಲ್ರೆಡಿ ಯಾರಾದರೂ ಮುಂಚೆನೇ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಮತ್ತೆ ಮಾಡ್ಕೊಂಬಿಡಿ ಅಂತ ಹೇಳ್ತಿದೆ ಅಷ್ಟೇ. ಇಲ್ಲಿ candidates who have already created an account for C N one twenty twenty four or assistant loco pilot ಟೈಮಲ್ಲಿ ಏನಾದರೂ ಆಲ್ರೆಡಿ ಅಕೌಂಟ್ ಮಾಡ್ಕೊಂಡಿದ್ದಿದ್ರೆ, ಅಂದರೆ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಒನ್ ಟೈಮು ನೀವು ಮತ್ತೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತದೆ. ಇದ್ರ ಮೇಲೆ ಓಕೆ ಮಾಡಿ. ಇವಾಗ ನೆಕ್ಸ್ಟ್ ಇವಾಗ ನಮ್ಮದು ಅಕೌಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡೋಣ. First country of nationality India, Indian select ಮಾಡಿ. ಅದಾದಮೇಲೆ ಪರ್ಸನಲ್ ಇನ್ಫಾರ್ಮೇಷನ್ ಕೊಡಬೇಕು. ಪರ್ಸನಲ್ ಇನ್ಫಾರ್ಮೇಷನ್ ಫುಲ್ ನೇಮ್, ನಿಮ್ಮ ಫುಲ್ ನೇಮು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆಯೋ ಕ್ಲೀನಾಗಿ ಇಂಚಿಲಿದ್ರೆ ಇಂಚಿಲ್ ಕೊಡಿ, ಇಲ್ಲ ಫುಲ್ ನೇಮ್ ಇದ್ದರೆ ಫುಲ್ ನೇಮ್ ಕೊಡಿ. ದಯವಿಟ್ಟು ಇಲ್ಲೆಲ್ಲ ಮಿಸ್ಟೇಕ್ಸ್ ಮಾಡೋಕ್ಕೆ ಹೋಗಬೇಡಿ. ಸೊ ನೇಮ್ ಕೊಟ್ಟಾಯಿತು. ಅದಾದಮೇಲೆ ಮತ್ತೆ ನಮ್ಮ ಹೆಸರನ್ನ ರೀಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ have you change your name, ಏನಾದ್ರು ನಿಮಗೆ ಆಧಾರ್ ಕಾರ್ಡಲ್ಲಾಗಲಿ ಇಲ್ಲ ನಿಮ್ಮ ನೇಮ್ ಏನಾದ್ರು ಯಾವಾಗಾದ್ರು ಚೇಂಜ್ ಮಾಡಿದ್ದೀರಾ ಅಂತ. ಅಂದರೆ ಫಸ್ಟ್ ಏನೋ ಒಂದು ಮಂಜ ಅಂತ ಇರುತ್ತೆ, ಅದಾದಮೇಲೆ ಮಂಜುನಾಥ್ ಅಂತ ಮಾಡ್ಕೊಂಡಿರ್ತೀರಾ, ಅಥವಾ ಹರೀಶ್ ಅಂತ ಇರುತ್ತೆ, ಆಮೇಲೆ ಹರ್ಷವರ್ಧನ್ ಅಂತ ಮಾಡ್ಕೊಂಡಿರ್ತೀರಾ. ಈ ಥರ ಏನಾದ್ರು ಚೇಂಜಸ್ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಇಲ್ಲಿ ನಿಮಗೆ ಅದರದ್ದೇ ಒಂದು ಡಾಕ್ಯುಮೆಂಟ್ನ ಮತ್ತೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದೇ ಡಾಕ್ಯುಮೆಂಟ್ನ ನೀವು ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ತೊಗೊಂಡೋಗ್ಬೇಕಾಗುತ್ತೆ. ಇನ್ ಕೇಸ್ ಇಲ್ಲ ಅಂತ ಅಂದರೆ I understand agree ಕೊಡಿ. ಇನ್ ಕೇಸ್ ಹೆಸರು ಚೇಂಜ್ ಮಾಡ್ಕೊಂಡಿದ್ದಿದ್ರೆ, ಇಲ್ಲ have you ever changed your name ಅಂತ ಅಂದರೆ ನೋ ಕೊಟ್ಬಿಡಿ. ನೀವು ನೇಮೇ ಚೇಂಜ್ ಮಾಡಿಲ್ಲ ಅಂತಂದರೆ ಡೈರೆಕ್ಟಾಗಿ ನೋ ಕೊಟ್ಬಿಡಿ, ಸರಿನಾ? ನೆಕ್ಸ್ಟು ನಿಮ್ಮ date of birth, tenth marks ಕಾರ್ಡಲ್ಲಿ ಏನಿದೆಯೋ ಅದೇ ಪ್ರಕಾರ ನಿಮ್ಮ ಡೇಟ್ ಆಫ್ ಬರ್ತ್ ಇರಬೇಕು, ಸರಿನಾ?
ಇಲ್ಲೊಂದು ಕೊಟ್ಟು ಅಲ್ಲೊಂದು ಕೊಟ್ಟು ಎಲ್ಲ ಇದು ಮಾಡ್ಕೊಂಬಿಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಆಗಲಿ, ನೇಮ್ ಆಗಲಿ, ಇವೆಲ್ಲ ತುಂಬ ಹುಷಾರಾಗಿ ಒಂದೊಂದು ಇಂಚುಲು ಕೂಡ ಕರೆಕ್ಟಾಗಿ ನೋಡ್ಕೊಬೇಕಾಗುತ್ತೆ. So retype retype date of birth ಮತ್ತೆ ಟೈಪ್ ಮಾಡಿ, ಮತ್ತೆ ಎಂಟ್ರಿ ಮಾಡಿ ಡೇಟ್ ಆಫ್ ಬರ್ತ್ನ. ಎಲ್ಲ ಟೂ ಟೂ ಟೈಮ್ಸ್ ಕೇಳುತ್ತೆ. Eight zero six one nine nine. ಅದಾದ ನಂತರ ನೀವು ಸೆಲೆಕ್ಟ್ ಜೆಂಡರ್ ಮೇಲಾ ಫಿಮೇಲಾ ಸೆಲೆಕ್ಟ್ ಮಾಡಿ. ಅದಾದ ನಂತರ ಫಾದರ್ ನೇಮ್, ಫಾದರ್ ನೇಮು ನಿಮ್ಮ ಟೆಂತ್ ಸರ್ಟಿಫಿಕೇಟಲ್ಲಿ ಏನಿರುತ್ತೋ ಸೇಮ್ ಅದನ್ನೇ ಹಾಕಿ, ಬೇರೆ ಬೇರೆ ಎಲ್ಲ ಹಾಕಬೇಡಿ. ನೋಡಿಕೊಂಡು ಇವೆಲ್ಲ ಕ್ಲೀನಾಗಿ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮದರ್ ನೇಮು, ನಿಮ್ಮ ಮದರ್ ನೇಮ್ ಕೂಡ ಕೊಡಿ. ಅದಾದಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡು, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಟೈಪ್ ಮಾಡಿ. ಅದಾದಮೇಲೆ ಆಧಾರ್ ನಂಬರ್ ಟೈಪ್ ಮಾಡಿದ ತಕ್ಷಣ ಇಲ್ಲಿ ವೆರಿಫೈ ಯೂಸಿಂಗ್ ಆಧಾರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾಗಿದ ತಕ್ಷಣ ನಿಮ್ಗೆ ಅದರಲ್ಲಿ ನಿಮ್ಮ ನೇಮು, ಡೇಟ್ ಆಫ್ ಬರ್ತು ಎಲ್ಲ ಬರುತ್ತೆ. ಅದೇ ಥರ ನಿಮ್ಮ ಫುಲ್ ನೇಮ್ ಏನಾದ್ರು ಬೇರೆ ಇದ್ದರೆ details as per tenth certificate, details as per ನಿಮಗೆ ಆಧಾರ್ ಸರ್ಟಿಫಿಕೇಟ್ ಅಂತ ಆಧಾರ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಇಲ್ಲಿ ಬೇರೆ ಬೇರೆ ಥರ ಇರಬಾರ್ದು. My Aadhaar details are same as matriculation certificate. ಇಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆಯೋ ಅದೇ ಥರ ಡೀಟೇಲ್ಸ್ ಆಧಾರ್ ಕಾರ್ಡಲ್ಲಿ ಇರಬೇಕು. ಇಲ್ಲ ಅಂತಂದರೆ ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸ್ಕೊಳ್ಳಿ. ಇಲ್ಲೊಂದು ಅಲ್ಲೊಂದು ಕೊಡೋಕೆ ಹೋಗಬೇಡಿ. ಇಲ್ಲಿ my Aadhaar details are same as as per matriculation certificate ಅನ್ನೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ I confirm the details given are to be given below to be and hereby state ಅಂತ ಡಿಕ್ಲರೇಷನ್ಗೆ ಟಿಕ್ ಹಾಕ್ಬಿಟ್ಟು ಇಲ್ಲಿ ವೆರಿಫೈ ಕೊಡಿ. ವೆರಿಫೈ ಕೊಟ್ಟಿದ ತಕ್ಷಣ ಆಧಾರ್ ವೆರಿಫೈಡ್ ಅಂತ ಆಗುತ್ತೆ. ಅದಾದಮೇಲೆ ನಿಮಗೆ ಸಪ್ರೇಟಾಗಿ ನಿಮ್ಮ I email I D click ಇಲ್ಲಿ ಇಮೇಲ್ I D entry ಮಾಡಬೇಕಾಗುತ್ತೆ. ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಅದಾದಮೇಲೆ ನಿಮ್ಮ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕಾಗುತ್ತೆ, ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಅದಾದ ನಂತರ ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಬೇಕಾಗುತ್ತೆ. ಸೊ ಫಸ್ಟ್ ನಾವು ಇಮೇಲ್ I ಡಿಗೆ ಒಂದು ಟೈಪ್ ಮಾಡೋಣ. ನಾನು ನಮ್ಮ ಜಿಮೇಲ್ I D ಮತ್ತು ಮೊಬೈಲ್ ನಂಬರ್ ಎರಡೂ ಕೊಟ್ಟಿದ್ದೀನಿ. ಸೊ ಇಲ್ಲಿ generate email O T P ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಮ್ಮ ಮೇಲ್ಗೆ ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಬಂದು ಇಲ್ಲಿ ಬಂದು ಎಂಟ್ರಿ ಮಾಡಬೇಕಾಗುತ್ತೆ ನೀವು.
ಸೊ ಒ ಟಿ ಪಿ ಬಂದಿದೆ, ನಾನು ಎಂಟ್ರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಕ್ಲಿಕ್ ಮಾಡಬೇಕಾಗುತ್ತೆ, ಅದಕ್ಕೊಂದು ಒ ಟಿ ಪಿ ಬರುತ್ತೆ, ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಎರಡು ಒ ಟಿ ಪಿ ಆದಮೇಲೆ ನೀವೊಂದು ನಿಮ್ಮದೇ ಒಂದು ಸ್ಪೆಷಲ್ ಪಾಸ್ವರ್ಡ್, ನಿಮ್ಗೆ ಏನಾದರೂ ನಂಬರ್ ಚೆನ್ನಾಗಿ ನೆನಪಿರೋದು ಅಥವಾ ನಿಮ್ಮ ಮೊಬೈಲ್ ನಂಬರ್ ಯಾವ್ದಾದ್ರು ಅಥವಾ ಕ್ಯಾಪಿಟಲ್ಸು, ಅದ್ರಲ್ಲಿ ಕ್ಯಾಪಿಟಲ್ ಲೆಟ್ರ್ ಇರಬೇಕು, ಸ್ಮಾಲ್ ಲೆಟ್ರ್ ಇರಬೇಕು, ನಂಬರ್ ಇರಬೇಕು, ಇವೆಲ್ಲ ಮಿಕ್ಸ್ ಮಾಡಿಕೊಂಡು ನಿಮ್ಮ ಹೆಸರು ಅಥವಾ ನಿಮ್ಮ ಡೇಟ್ ಆಫ್ ಬರ್ತು ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಬಿಡಿ. ಆ ಪಾಸ್ವರ್ಡ್ನ ಮತ್ತೆ ಎಂಟ್ರಿ ಮಾಡಬೇಕಾಗುತ್ತೆ, ಅದು ಏನು ಟೈಪ್ ಮಾಡಿರ್ತೀರೋ ಅದನ್ನು. ಅದಾದಮೇಲೆ ಕೆಳಗಡೆ ಕೊಟ್ಟಿರೋ ಕ್ಯಾಪ್ಷನು ಎಂಟ್ರಿ ಮಾಡಿ. ಅದಾದಮೇಲೆ ಒಂದು just preview and create an account ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮದು ಏನೇನು ಡೀಟೇಲ್ಸ್ ಎಂಟ್ರಿ ಮಾಡಿದರೆ ಅದೆಲ್ಲ ಒಂದ್ಸಲ ತೋರಿಸುತ್ತೆ, ಅದು ಈಸಿಯಾಗಿ ಕರೆಕ್ಟಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. Country name, date of birth, gender, father name, mother name, ನಿಮ್ಮ ಇಮೇಲ್ ಅಡ್ರೆಸ್ಸು, ಮೊಬೈಲ್ ನಂಬರು, ಅದಾದಮೇಲೆ identification for applicant name as per the Aadhaar card, date of birth as per the Aadhaar card ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ I have read I have rechecked the above details are found correct and create an account ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಅಕೌಂಟು ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಒನ್ಸ್ ನೀವು ನಾವೇನು ಡೀಟೇಲ್ಸ್ ಕೊಟ್ಟರು ಅದನ್ನು ಅದಾದಮೇಲೆ ಅಪ್ಲೈ ಮಾಡ್ಬೇಕಾದ್ರೆ ಮಾಡಿಫೈ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ನಮಗೆ ಇನ್ಫಾರ್ಮೇಷನ್ ಬರ್ತಿದೆ. ಅಂದರೆ details filled on the on the create an account form including email address and mobile number cannot be modified at any stage of recruitment process once account is created. ಅಂದರೆ ಇವಾಗ ನಾವು ಏನು ಮೀ ಜಿಮೇಲ್ I D ಕೊಟ್ಟಿದ್ದೀವೋ ಅಥವಾ ಮೊಬೈಲ್ ನಂಬರ್ ಕೊಟ್ಟಿದ್ದೀವೋ ಅದನ್ನ ಮತ್ತೆ ನಾವು ಇನ್ನು ಎಲ್ಲೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ನಿಮಗೆ ಕರೆಕ್ಟಾಗಿ ನಿಮಗೆ ಆ್ಯಕ್ಟಿವಲ್ಲಿರೋ ನಂಬರು, ಆ್ಯಕ್ಟಿವಲ್ಲಿರೋ ಜಿಮೇಲ್ ಅಕೌಂಟ್ಗೆ ಮಾತ್ರ ನೀವು ಒಂದು ಆ ಒಂದು I D, ಆ ಒಂದು ಫೋನ್ ನಂಬರ್ ಮಾತ್ರ ಕೊಡಿ, ಬೇರೆದೆಲ್ಲ ಕೊಡೋಕೆ ಹೋಗಬೇಡಿ, ಸರಿನಾ? ಸೊ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಇವಾಗ ನಿಮಗೆ ಯೂಸರ್ I D create ಆಗಿರುತ್ತೆ, ಅಂದರೆ ನಿಮ್ಮ ಮೊಬೈಲ್ ನಂಬರು ಪಾಸ್ವರ್ಡ್ ಕ್ರಿಯೇಟ್ ಆಗಿರುತ್ತೆ. ಸೊ ನೀವು ನೀವು ಏನು ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಯಾರು ಹಾಕ್ಬೋದು, ನಿಮ್ಮ ಇಮೇಲ್ I D ಯಾರೋ ಕೂಡ ಹಾಕ್ಬೋದು. ಅದಾದಮೇಲೆ ನೀವು ಅಲ್ಲಿ ಪಾಸ್ವರ್ಡ್ ಕೊಟ್ಕೊಂಡಿರ್ತೀರಲ್ಲ, ಆ ಪಾಸ್ವರ್ಡ್ನ ಇಲ್ಲಿ ಕೊಟ್ಟರೆ ನೀವು ಲಾಗಿನ್ ಮಾಡ್ಕೊಬೋದು. ಸೊ ಅದನ್ನೇ ಇಲ್ಲಿ ನಾವು ಮಾಡೋಣ.
ಅದಾದಮೇಲೆ ಕ್ಯಾಪ್ಚಾ ಎಂಟ್ರಿ ಮಾಡಿ, ಆಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಆಗೋಯ್ತು. ಲಾಗಿನ್ ಆದಮೇಲೆ ಏನು ಕೊಟ್ಟಿದ್ದಾರೆ ಇಲ್ಲಿ? General instructions, online application, application history. So ಇಲ್ಲಿ ನಾವು ಜನರಲ್ ಇನ್ಸ್ಟ್ರಕ್ಷನ್ಸ್ ಜಸ್ಟ್ ಸುಮ್ಮನೆ ನೋಡೋಣ. Read all the information instructions. Okay, candidates are allowed to apply only one time, one application for a for a particular C N. Okay, ಒಂದು ನೋಟಿಫಿಕೇಶನ್ಗೆ ಬರೀ ಒನ್ ಟೈಮ್ ಮಾತ್ರ ಅಪ್ಲಿಕೇಶನ್ ಹಾಕಾಗುತ್ತೆ. Okay, medium of examination thirteen ಲ್ಯಾಂಗ್ವೇಜಸಲ್ಲಿ ಇದ್ದಾವೆ. ನಾವು ಅದರಲ್ಲಿ ಯಾವುದು ಅಂತ ಕರೆಕ್ಟಾಗಿ ಪ್ರಿಫರ್ ಮಾಡ್ಕೊಬೇಕು, ಸರಿನಾ? So fill up all the details out in the online application before submitting, please recheck. Okay, ಅದೇ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ ಅಂತ ಹೇಳ್ತಾ ಇದ್ದಾರೆ. ಒಂದು ಅದೇ ಅಪ್ಲೈ ಸಬ್ಮಿಟ್ ಮಾಡೋಕ್ಕೆ ಮುಂಚೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆಮೇಲೆ examination fee payment should be completed before closing submission. Okay, online application time ಮುಗಿಯೋಷ್ಟರಲ್ಲಿ fee payment ಮಾಡಬೇಕು. ಅದಾದಮೇಲೆ the final submission of online application will happen after receiving confirmation of pay fee payment. Okay, application received without the prescribed fee shall not be consider. Fee payment ಮಾಡಿಲ್ಲ ಅಂತ ಅಂದರೆ ನಮಗೆ ಆ ಒಂದು ಅಪ್ಲಿಕೇಶನ್ ಅನ್ನೋದು ರಿಜೆಕ್ಟ್ ಆಗುತ್ತೆ. ಸೊ ಇವಾಗ ನಾವು ಆನ್ಲೈನ್ ಅಪ್ಲಿಕೇಶನ್ಗೆ ಹೋಗೋಣ. ಇಲ್ಲಿ ನಮ್ಗೆ ಏನೇನಿದೆ, ಪ್ರೆಸೆಂಟ್ ಲೈವಲ್ಲಿರೋ ಅಪ್ಲಿಕೇಶನ್ಸ್ ಯಾವ್ದು, ಒಂದು ಸಬ್ ಇನ್ಸ್ಪೆಕ್ಟರ್ ಇದೆ, ಒಂದು ಕಾನ್ಸ್ಟೇಬಲ್ ಇದೆ. ನಿಮ್ಗೆ ಯಾವುದು ಸಬ್ ಇನ್ಸ್ಪೆಕ್ಟರ್ ಬೇಕು ಅಂತಂದರೆ ಸಬ್ ಇನ್ಸ್ಪೆಕ್ಟರ್ ಕ್ಲಿಕ್ ಮಾಡಿ. ಪ್ರೋಸೆಸ್ ಎಲ್ಲ ಸೇಮ್ ಇರುತ್ತೆ ಎರಡಕ್ಕೂ. ನಿಮಗೆ ಕಾನ್ಸ್ಟೇಬಲ್ ಬೇಕಂದರೆ ಕಾನ್ಸ್ಟೇಬಲ್ ಚೆಕ್ ಮಾಡಿ. ಸೊ ನಾನು ಸಬ್ ಇನ್ಸ್ಪೆಕ್ಟರ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ I am not completely debarred by any R R B R R B C. Debarred ಏನಾರು ಆಗಿದ್ದರೆ ನೀವು ಡಿಬಾರ್ಡ್ ಆಗಿದ್ದರೆ ಇದನ್ನು ಹಂಗೆ ಎಂಪ್ಟಿ ಬಿಡಬೇಕಾಗುತ್ತೆ. ಡಿಬಾರ್ಡ್ ಆಗಿಲ್ಲ ಅಂತ ಅಂದರೆ ಇಲ್ಲಿ ನಾವು I am not currently debarred by any R R B R R R C ಅಂತ ಅಂದರೆ, ಇನ್ ಕೇಸ್ ನೀವು ಪ್ರೀವಿಯಸ್ ಎಕ್ಸಾಮ್ಸಲ್ಲಿ ಏನಾದ್ರು ಡಿಬಾರ್ ಆಗಿದ್ರೆ ಅಥವಾ ಏನಾದ್ರು ಕಾಪಿ ಚೀಟಿ ಕಾಪಿ ಮಾಡಿದ್ದಿದ್ರೆ ನಿಮಗೆ ಡಿಬಾರ್ ಮಾಡಿರ್ತಾರೆ. ಸೊ ಅಂಥವ್ರಿದ್ರೆ ನೀವು ಇಲ್ಲಿ ಆ ಇದನ್ನು ಫಿಲ್ ಮಾಡಬಾರ್ದು. I am not currently debarred by any R R B R R C ಅಂತ ಅಂದರೆ ನಾನು ಡಿಬಾರ್ ಆಗಿಲ್ಲ. ಸೊ ಇದಕ್ಕೆ ಕ್ಲಿಕ್ ಮಾಡಿ, ಸರಿನಾ? ಅದಾದಮೇಲೆ ನೀವು ನೆಕ್ಸ್ಟ್ ಕ್ಲಿಕ್ ಮಾಡಬೇಕಾಗುತ್ತೆ. The data is fetched from your previous saved data. Check all the details to proceed further. ನಾವೇನು ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಕೊಟ್ಟಿರ್ತೀವೋ ಆ ಡಾಟ್ ಆ ಡೀಟೇಲ್ಸ್ ಎಲ್ಲ ಇಲ್ಲಿ ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ. ನೀವು ಜಸ್ಟ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಸೊ ಇವಾಗ ನಾವೇನು ಮಾಡೋಣ, ಕಂಟ್ರಿ ಕಂಟ್ರಿ ಓಕೆ ಕರೆಕ್ಟ್ ಇದೆ. Date of birth eight six nineteen correct ಆಗಿದೆ. ಏಜ್ ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ, ಅದೇನು ತಲೆ ಕೆಡಿಸ್ಕೊಂಬಿಡಿ. Mother name, father name okay, ನನ್ನ ಹೆಸರು okay, mail, email address okay, mobile number okay. ನಾನು ಇದೆಲ್ಲ ರ್ಯಾಂಡಮ್ ಆಗಿ ಹಾಕ್ತಿರೋದು, ಅಂದರೆ ಜಸ್ಟ್ ಏನೋ ಅಂದರೆ ಯಾವುದೋ ಒಂದು ಫೇಕ್ ನೇಮ್ ಫೇಕ್ ಡೀಟೇಲ್ಸ್ ಹಾಕ್ತಿರೋದು. ಸುಮ್ಮನೆ ನಾನೇನು ಮತ್ತೆ ಫೀ ಪೇಮೆಂಟ್ ಮಾಡಲ್ಲ. ನಾನು ಮತ್ತೆ ಅಪ್ಲೈ ಮಾಡ್ಕೊಬೇಕಾದ್ರೆ ನಾನು ಕರೆಕ್ಟ್ ಡೀಟೇಲ್ಸ್ ಹಾಕಿ ಮಾಡ್ತೀನಿ. ಇದು ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಮಾಡ್ತಿರೋದು ಅಷ್ಟೇ.
So marital status, marriage marital status unmarried, ನೀವು ಮ್ಯಾರಿಡ್ ಆಗಿದ್ರೆ ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡಿ. ರಿಲಿಜನ್ ಹಿಂದೂ. ಅದಾದಮೇಲೆ ಮದರ್ ಟಂಗು ನಿಮಗೆ ಕನ್ನಡ ಇದ್ದರೆ ಕನ್ನಡ, ಇಲ್ಲ ಬೇರೆ ಯಾವ್ದಾದ್ರು ಭಾಷೆ ಇದ್ದರೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಚೂ ಚಾಯ್ಸ್ ಆಫ್ ಲ್ಯಾಂಗ್ವೇಜ್, ಯಾವ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ ಬರೀತೀರಾ ಅಂತ ಅಂದರೆ ನನಗೆ ಇಂಗ್ಲೀಷ್ ಪ್ರಿಫರಬಲು. ನಿಮಗೆ ಅದು ನೀವು ಇದು ಪ್ರೀವಿಯಸ್ ಇಯರ್ ಕ್ವಶನ್ಸ್ ನೋಡಬೇಕಾಗುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿ ನಿಮಗೆ ಕನ್ನಡ ಬರುತ್ತಾ ಇಂಗ್ಲೀಷ್ ಬರುತ್ತಾ ಅಂತ ನೋಡಿಕೊಂಡು ಇದು ಮಾಡಿ. ನಾರ್ಮಲಾಗಿ ಬೆಂಗಳೂರಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ ಆಗಿ ಇಂಗ್ಲೀಷೇ ಪ್ರಿಫರ್ ಮಾಡ್ತಾರೆ. ನಿಮಗೆ ಕನ್ನಡದಲ್ಲಿ ನಾರ್ತ್ ಕರ್ನಾಟಕದಲ್ಲಿರೋರಿಗೆಲ್ಲ ನಾರ್ತ್ ಸಾರಿ ಕನ್ನಡ ಏನಾದ್ರು ಚೆನ್ನಾಗಿ ಬರ್ತಿದ್ರೆ ಅಥವಾ ಕನ್ನಡದಲ್ಲಿ ನಿಮ್ಗೆ ಎಕ್ಸಾಮ್ ಬರೀಬೇಕು ಅಂತ ಅಂದರೆ ಕನ್ನಡ ಚೂಸ್ ಮಾಡಿ. ಆಮೇಲೆ permanent visible mark of identification one, ಏನಾದ್ರು ನಿಮಗೆ ಒಂದು ಐಡೆಂಟಿಫಿಕೇಶನ್ ಪರ್ಮನೆಂಟ್ ಮಾರ್ಕ್ ಆಗಿರೋದು ಒಂದು, ಇವಾಗ ನಿಮಗೆ ಮಚ್ಚೆ ಇರುತ್ತೆ, ಸೊ ಈ ಥರ ಏನಾದರೂ ಮುಖದ ಮೇಲೆ ಅಥವಾ ಕೈ ಮೇಲೆ ಕಾಲ್ ಮೇಲೆ ಎಲ್ಲರೂ ಮಚ್ಚೆ ಇರುತ್ತಲ್ಲ, ಅಥವಾ ಇನ್ನೇನೋ ಸ್ಕ್ರ್ಯಾಚ್ ಆಗಿರುತ್ತೆ, ಏನಾದ್ರು ಆಕ್ಸಿಡೆಂಟ್ ಆಗಿ, ಅಂದರೆ ಲೈಫ್ ಟೈಮ್ ಪರ್ಮನೆಂಟ್ ಆಗಿರುತ್ತೆ, ಅಂಥದ್ದೇನಾದರೂ ನೀವು ಹಾಕ್ಬೇಕಾಗುತ್ತೆ. ಸೊ ಇಲ್ಲಿ ನಾನು ಸುಮ್ಮನೆ ಬ್ಲ್ಯಾಕ್ ಮಾರ್ಕ್ ಅಂತ ಹಾಕ್ತಾ ಇದ್ದೀನಿ. ನಿಮಗೆ ಆ ಥರದ್ದು ಏನಾದ್ರು ಒಂದಿದ್ರೆ ಮಾರ್ಕು ಹಾಕ್ಬೇಕಾಗುತ್ತೆ, ಸರಿನಾ? ಅದಾದಮೇಲೆ ಕಮ್ಯುನಿಟಿ, ಯಾವ community, S C U R under ರಿಜಿಸ್ಟರ್ಡಾ ಅಥವಾ ಜನರಲ್ ಕ್ಯಾಟಗರಿನ, ಎಸ್ ಸಿನ, ಎಸ್ ಟಿನ, ಒ ಬಿ ಸಿನ. ಒ ಬಿ ಸಿ ಸೆಲೆಕ್ಟ್ ಮಾಡೋರು ದಯವಿಟ್ಟು ನೀವು non creamy layer, only those communities which are recognised by the central government of India are S C as S C S T and O B C non creamy layer are are eligible for reservation in recruitment in railways. ಅಂದರೆ ಒ ಬಿ ಸಿ ಅನ್ನೋರ ಹತ್ರ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು. ಯಾವ ಸರ್ಟಿಫಿಕೇಟ್ ಇರಬೇಕು? ಸೆಂಟ್ರಲ್ ಗೌರ್ಮೆಂಟಿಂದ ಕೊಟ್ಟಿರೋ ಸರ್ಟಿಫಿಕೇಟ್ ಇರಬೇಕು. ಬೇರೆ ಸರ್ಟಿಫಿಕೇಟ್ ಇದ್ದರೆ ಇಲ್ಲಿ ವರ್ಕೌಟ್ ಆಗಲ್ಲ, ಸರಿನಾ? ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ do you come under O B C non creamy layer, yes ಅಂತ ಕೊಡಿ. ನಾನ್ ಕ್ರಿಮಿ ಲೇಯರ್ ಅಂತ ಅಂದರೆ ಏಯ್ಟ್ ಲ್ಯಾಕ್ಸ್ಗೂ ಏಯ್ಟ್ ಲ್ಯಾಕ್ಸ್ಗೂ ಇನ್ಕಮ್ ಕಮ್ಮಿ ಇದ್ದರೆ ಅವ್ರನ್ನೆಲ್ಲ ನಾನ್ ಕ್ರಿಮಿ ಲೇಯರ್ ಅಂತಾರೆ. ಏಯ್ಟ್ ಲ್ಯಾಕ್ಸ್ಗೂ ಇನ್ಕಮ್ ಜಾಸ್ತಿ ಇದ್ದರೆ ಅವ್ರನ್ನೆಲ್ಲ ಕ್ರಿಮಿ ಲೇಯರ್ ಅಂತಾರೆ. ಆ ಇನ್ಕಮಲ್ಲಿ, ಆ ಏಯ್ಟ್ ಲ್ಯಾಕ್ಸ್ ಇನ್ಕಮಲ್ಲಿ ಅಗ್ರಿಕಲ್ಚರ್ ಮತ್ತು ಸ್ಯಾಲರಿ ಬಿಟ್ಟು ಮಿಕ್ಕಿದ್ರಿಂದ ಏಯ್ಟ್ ಲ್ಯಾಕ್ಸ್ ಇದ್ದರೆ ಅವ್ರು ಮಾತ್ರ ಕ್ರಿಮಿ ಲೇಯರ್ಗೆ ಬಂದಿರ್ತಾರೆ. A person seeking appointment on the basis of reservation to O B C N C L must ensure that he possess the caste or community certificate does not fall in creamy layer. ಅದೇನೆ creamy layer before closing date ಒಳಗಡೆ ಆ ಒಂದು ಸರ್ಟಿಫಿಕೇಟ್ ಅನ್ನೋದು ನಿಮ್ಗೆ ಇರಬೇಕು. ವ್ಯಾಲಿಡಿಟಿ ಸ್ಟಾರ್ಟು ನಿಮಗೆ ಬಿಫೋರ್, ಇವಾಗ for example one seven two thousand twenty ಫೋರ್ಗೆ ಆ ಡೇಟ್ ಕೊಟ್ಟಿದ್ದಾರೆ. ಆ one seven two thousand twenty four date ಒಳಗಡೆ ನಮಗೆ ಆ ಒಂದು ಒ ಬಿ ಸಿ ಸರ್ಟಿಫಿಕೇಟ್ ಅನ್ನೋದು ನಾವು ಮಾಡಿಸ್ಕೊಂಡ್ಬಿಡ್ಬೇಕು. ನೀವು two seven two thousand twenty ಫೋರಲ್ಲಿ ಮಾಡಿಸ್ಕೊಂಡ್ರು ಕೂಡ ಅದನ್ನು ಅವರು ಇನ್ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ ಸರ್ಟಿಫಿಕೇಟ್ ನಂಬರ್ ಹಾಕಬೇಕಾಗುತ್ತೆ. ನಿಮ್ಮ ಹತ್ರ ಇರೋ ಸರ್ಟಿಫಿಕೇಟ್ ನಂಬರು ಇವಾಗ ಹಾಕಿ, ಸರಿನಾ? ಅದಾದಮೇಲೆ ಇಶ್ಯೂರಿಂಗ್ ಅಥಾರಿಟಿ, ಯಾರು ಇಶ್ಯೂ ಮಾಡಿದ್ದು ಅಂತಂದರೆ ನಮಗೆ ನಾರ್ಮಲ್ ಆಗಿ ಕಂದಾಯ ಭವನಲ್ಲಿ ತಹಸೀಲ್ದಾರ್ ಕೊಟ್ಟಿರ್ತಾರೆ. ಸೊ ತಹಸೀಲ್ದಾರ್ ಹಾಕಿ. ಇಶ್ಯೂಯಿಂಗ್ ಸ್ಟೇಟು ನಮ್ಮ ಕರ್ನಾಟಕ ಸ್ಟೇಟ್ ಆಗಿರುತ್ತೆ, ಕರ್ನಾಟಕ ಹಾಕಿ.
So date of issue ಅದರಲ್ಲಿರುತ್ತೆ ನಿಮಗೆ, ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಇರುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟು ನಿಮಗೆ ಸೆಂಟ್ರಲ್ ಸರ್ಟಿಫಿಕೇಟೇ ಮಾಡಿಸ್ಕೊಂಡಿರ್ಬೇಕು ನೀವು. ಸೆಂಟ್ರಲ್ ಸರ್ಟಿಫಿಕೇಟ್ ಇಲ್ಲ ಅಂತ ಅಂದರೆ ನೀವು ಪ್ರೆಸೆಂಟ್ ಇರೋ ಸ್ಟೇಟ್ ಸರ್ಟಿಫಿಕೇಟ್ ನಂಬರೇ ಹಾಕಿ, ಆದರೆ ನೀವು ನಿಮ್ಮ ಆ ಟೈಮ್ ಅಷ್ಟರಲ್ಲಿ one seven two thousand twenty four ಅಷ್ಟರಲ್ಲಿ ನೀವು ಸೆಂಟ್ರಲ್ದು ಸರ್ಟಿಫಿಕೇಟ್ ಒಂದು ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಅದಾದಮೇಲೆ ಇಲ್ಲಿ ನಿಮ್ಮ ಆರ್ ಡಿ ನಂಬರ್ ಇರುತ್ತಲ್ಲ, R D something one two five six ಏನೋ ಇರುತ್ತಲ್ಲ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ, ಆ ಒಂದು ಆರ್ ಡಿ ನಂಬರ್ ಹಾಕಿ. ಅದಾದಮೇಲೆ ಪರ್ಮನೆಂಟ್ ಅಡ್ರೆಸ್, ಅಡ್ರೆಸ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಡಿಸ್ಟ್ರಿಕ್ಟ್ ಆಗಲಿ ಅಡ್ರೆಸ್ ಹಾಕಿ. ಅದಾದಮೇಲೆ ಸ್ಟೇಟ್ ಕೊಟ್ಟಿದ್ದಾರೆ, ಸ್ಟೇಟ್ ಸೆಲೆಕ್ಟ್ ಮಾಡಿ. ಆಮೇಲೆ district, permanent address is as same as present address ಕೊಡಿ. ನೀವು ಇನ್ ಕೇಸು ನೀವು ಬಾಡಿಗೆ ಮನೇಲಿ ಇದ್ದರೂ ಕೂಡ ಇದು tick if permanent address is same as present address ಮೇಲೆ ಕ್ಲಿಕ್ ಮಾಡಿ. ಯಾಕೆ ಅಂತ ಅಂದರೆ ಇವಾಗ ನೀವು ಮತ್ತೆ ಮತ್ತೆ ಪ್ರೆಸೆಂಟ್ ಅಡ್ರೆಸ್ ಒಂದು ಕಡೆ ಕೊಟ್ಟು, ಪರ್ಮನೆಂಟ್ ಅಡ್ರೆಸ್ ಒಂದು ಕಡೆ ಕೊಟ್ಟು, ಸ್ವಂತ ಮನೆ ಇದ್ದರೆ ಓಕೆ, ಸ್ವಂತ ಮನೆ ಇಲ್ಲ ಅಂತ ಅಂದರೆ present address permanent address present ಎಲ್ಲಿದ್ದರೆ ಅದೇ ಕೊಟ್ಬಿಡಿ. ಇಲ್ಲ ನಂದು ಆಧಾರ್ ಕಾರ್ಡಲ್ಲಿ ಬೇರೆ ಅಡ್ರೆಸ್ ಇದೆ ಅದನ್ನು ಕೊಡ್ತೀನಿ ಅಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬ ಪೊಲೀಸವ್ರು ಬಂದಾಗ ಅಲ್ಲಿಗೆ ಹೊಂಟೋಗ್ತಾರೆ. ಅದಕ್ಕೆ ಇವಾಗ ಪ್ರೆಸೆಂಟ್ ಎಲ್ಲಿ ಇರ್ತೀರೋ ಅಲ್ಲಿ ಕೊಡಿ. ಅದ್ರದ್ದು ಪ್ರೂಫ್ ಬೇಕು ಅಂತಂದರೆ ಅಗ್ರಿಮೆಂಟು ಏನಾದ್ರು ಕೊಟ್ಟರೆ ಆಗುತ್ತೆ, ಸರಿನಾ? ಸೊ ಇಲ್ಲಿ ನಿಮ್ಮ ಒಂದು ಅಡ್ರೆಸ್ ಅನ್ನೋದು ಟೈಪ್ ಮಾಡಿ. ಸೊ ಆಟೋಮೆಟಿಕ್ಕಾಗಿ ತೊಗೊಂಬಿಡುತ್ತೆ ಇಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ಸು ಟಿಕ್ ಹಾಕಿದ ತಕ್ಷಣ. ಅದಾದಮೇಲೆ ಸೇವ್ ಅಂತ ಕೊಡಿ. Please select date of issue. Okay, date of issue ನಿಮ್ಮದು ಕಾರ್ಡ್ ಯಾವಾಗ ಕೊಟ್ಟಿದ್ರು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ಯಾವಾಗ ಕೊಟ್ಟಿದ್ರು ಅದನ್ನು ಆ ಡೇಟ್ನ ಇಲ್ಲಿ ಡೇಟ್ ಆಫ್ ಇಶ್ಯೂ ಹತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೇವ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ನೋಡೋಣ ಏನೇನು ಕೇಳಿದ್ದಾರೆ. ಸೊ ನಮಗೀಗ ಎಜುಕೇಷನಲ್ ಡೀಟೇಲ್ಸ್ ಕೇಳ್ತಾ ಇದ್ದಾರೆ. So are you an ex service man? Ex service man ಆಗಿದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ ನಾವು ಸರ್ವೀಸಲ್ಲಿ ಏನಾದ್ರು ಮಿಲಿಟ್ರಿಲಿ ಏನಾದ್ರು ಕೆಲಸ ಮಾಡಿದ್ದರೆ ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗುತ್ತೆ, ಅಥವಾ ಪೊಲೀಸ್ದಾಗಿರಲಿ ಬೇರೆ ಯಾವ್ದಾರಾಗಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಅಲ್ಲಿ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. Are you person with dis bench mark disability? Disability ಅಂತ ಅಂದರೆ ಏನಾದ್ರು ನಿಮಗೆ ಹ್ಯಾಂಡಿಕ್ಯಾಪ್ ಏನಾರು ಆಗಿದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಅದಾದಮೇಲೆ economically backward classes E B ಸಿಗೆ ಏನಾದ್ರು ಡಿ ನೀವು ಹೊಂದಿದ್ದರೆ ಇ ಬಿ ಸಿ ಸರ್ಟಿಫಿಕೇಟ್ ಇರಬೇಕು. ಸೊ ಇ ಬಿ ಸಿಗೆ ಹೊಂದಿದ್ರೆ ಎಸ್ ಕೊಡಿ, ಇ ಬಿ ಸಿಗೆ ಇಲ್ಲ ಎಕನಾಮಿಕ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲ ಅಂದರೆ ನೋ ಅಂತ ಕೊಡಿ. ಅದಾದಮೇಲೆ ನಿಮಗೆ are you an employee of Indian Railways ಅಂತ ಕೇಳ್ತಾರೆ. ಸೊ ಆಲ್ರೆಡಿ ಎಂಪ್ಲಾಯ್ ಆಗಿದ್ದರೆ ಎಸ್ ಕೊಡಿ, ಇಲ್ಲ ಅಂದರೆ ನೋ ಕೊಡಿ. ಕರೆಂಟ್ ಎಂಪ್ಲಾಯಿ ಡೀಟೇಲ್ಸ್, Number of current department or organisation not applicable, central government, state government, public sector. ಎಲ್ಲರೂ ಕೆಲಸ ಮಾಡ್ತೀರಾ ಪಬ್ಲಿಕ್ ಸೆ ಎಲ್ಲರೂ ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟು ಅಥವಾ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸಲ್ಲಿ ಕೆಲಸ ಮಾಡ್ತಿದ್ರೆ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ not applicable ಕೊಡಿ. Details of course completed by act apprentice. Are a course completed act are you are you a course completed act apprentice ಅಂತ ಅಂದರೆ ಅಂದರೆ ಇದು ರೈಲ್ವೆ ರಿಲೇಟೆಡ್ ಒಂದು ಅಪ್ರೆಂಟೈಸ್ದು ಏನಾದ್ರು ನಿಮಗೆ ಅದೊಂದು ಕೆಲಸ. ಸೊ ಅದಕ್ಕೆ ಆ ಕೆಲಸದ ಏನಾದ್ರು ಟ್ರೈನಿಂಗ್ ತಗೊಂಡಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. So are you a course completed act apprentice ಅಂತ ಅಂದರೆ ನೋ ಅಂತ ಕೊಡಿ. ಅದಾದಮೇಲೆ name of the account holder, bank details for refund of fee, only account number and I F S C code are used for refund, fill them with caution. So ಇಲ್ಲಿ ನಿಮ್ಮ ಅಕೌಂಟ್ ನಂಬರ್ ಹಾಕಿ, ಫಸ್ಟ್ ನೇಮ್ ಹಾಕಬೇಕು. ನೇಮ್ ಆದಮೇಲೆ ನಿಮ್ಮ ಅಕೌಂಟ್ ನಂಬರು, ಅಕೌಂಟ್ ನಂಬರ್ ಆದಮೇಲೆ ಮತ್ತೆ ಅಕೌಂಟ್ ನಂಬರ್ನ ಇನ್ನೊಂದ್ಸಲ ಕ್ಲಿಕ್ ಮಾಡಿ. ಅದಾದಮೇಲೆ I F S C code hockey. I F S C code ಹಾಕಿದ ತಕ್ಷಣ ನೀವು ಇಲ್ಲಿ ಸೇವ್ ಅಂತ ಕೊಡಬೇಕಾಗುತ್ತೆ, ಸರಿನಾ? ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಆದಮೇಲೆ ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ನೀವು ಸೇವ್ ಮಾಡಬೇಕಾಗುತ್ತೆ. So other details save successfully, next ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಗೆ ಇಲ್ಲಿ ನಿಮ್ಮ ಒಂದು ಎಜುಕೇಷನ್ ಡೀಟೇಲ್ಸ್ ಹಾಕಬೇಕಾಗುತ್ತೆ. ಸೊ ಇಲ್ಲಿ ಏನು ಕೇಳಿದ್ದಾರೆ, qualification tenth, okay, tenth first ಡೈರೆಕ್ಟಾಗಿ ಹಾಕಬೇಕಾಗುತ್ತೆ. ಸ್ಟೇಟು ಎಲ್ಲಿ ಓದಿರೋದು ನಾವು, ಕರ್ನಾಟಕ ಆಗಿದ್ರೆ ಕರ್ನಾಟಕ, ಬೇರೆ ಏನಾರು ಆಗಿದ್ರೆ ಬೇರೆ ಹಾಕಬೇಕಾಗುತ್ತೆ. ಡಿಸ್ಟ್ರಿಕ್ಟಲ್ಲಿ ಬೆಂಗಳೂರು, ಬೋರ್ಡ್ ಯಾವುದು, ಬೋರ್ಡ್ ನಾವೇ ಟೈಪ್ ಮಾಡಬೇಕಾ? ಓಕೆ, ಬೋರ್ಡು ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಟಾಪಲ್ಲಿ ಇರುತ್ತೆ ನೋಡಿ, ನಿಮ್ಮ ಸ್ಕೂಲ್ ಹೆಸರು ಮೇಲ್ಗಡೆ ಅಥವಾ ಸ್ಕೂಲ್ ಹೆಸರು ಕೆಳಗಡೆ S L C Karnataka state S L C board ಅಂತ ಇರುತ್ತೆ. ಅದನ್ನು ಅದು ಕ್ಲೀನಾಗಿ ಅದು ಏನಿದೆಯೋ ಅದನ್ನೇ ಟೈಪ್ ಮಾಡಿ. ಸೊ ಕರ್ನಾಟಕದಲ್ಲಾಗಿದ್ದರೆ Karnataka Karnataka secondary state education board, ಕರೆಕ್ಟಾಗಿ ಬಂತ? Karnataka secondary Karnataka secondary state ಅಲ್ಲ ಇದು, Karnataka state education exam. So ನಮ್ಮದು ಬೆಂಗಳೂರಲ್ಲಿ ಇರೋರಿಗೆ Karnataka Karnataka secondary secondary education education examination board ಅಂತ ಇದೆ.
ಎಕ್ಸಾಮಿನೇಷನ್ ಎಕ್ಸಾಮಿನೇಷನ್ ಬೋರ್ಡ್ ಅಂತ ಇದೆ. ನಿಮಗೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಏನಿರುತ್ತೋ ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಹಾಕಿ. ಡೇಟ್ ಆಫ್ ಪಾಸಿಂಗ್, ಸೊ ನಮ್ಮದು April two thousand fourteen two thousand fourteen March April one four two thousand fourteen. ಅಂದರೆ ಅಂದರೆ ನಮಗೆ ಅದರಲ್ಲಿ ಎಕ್ಸಾಕ್ಟ್ ಡೇಟು ಡೇಟ್ ಕೊಟ್ಟಿರಲ್ಲ, ಬರೀ ನಮಗೆ ಮಂತ್ ಇರುತ್ತೆ, ಕರೆಕ್ಟ್ ಅಲ್ವಾ? ಏಪ್ರಿಲ್ ಟೂ ತೌಸಂಡ್ ಫೋರ್ಟೀನ್ ಅಂತ. ಸೊ ನಾನು ಅದಕ್ಕೆ one four two thousand fourteen ಅಂತ ಕೊಟ್ಟಿದ್ದೀನಿ. ರೋಲ್ ನಂಬರ್ ಏನಿರುತ್ತೋ ನೀವು ರೋಲ್ ನಂಬರ್ ಅದನ್ನು ಹಾಕಿ. ಸೊ ಅದೇ ಥರ ಈಗ ಟೆಂತ್ದಾಯಿತು. ಟೆಂತ್ ಆದಮೇಲೆ ನಾವು ಮತ್ತೆ ಪಿ ಯು ಸಿದು ಹಾಕಬೇಕು. ಪಿ ಯು ಸಿದಾದ್ಮೇಲೆ ಮತ್ತೆ ನಾವು ಡಿಗ್ರಿದು ಹಾಕಬೇಕು. ಸೊ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಯಾವ್ಯಾವ ಯೂನಿವರ್ಸಿಟಿ ಆಗಲಿ, ಸ್ಟೇಟ್ ಆಗಲಿ, ಡಿಸ್ಟ್ರಿಕ್ಟ್ ಆಗಲಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡು ಹಾಕಿ. ಸೊ ಇವಾಗ ನಾನು ಆಲ್ರೆಡಿ ಪಿ ಯು ಸಿದು ಆಲ್ರೆಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಡೀಟೇಲ್ಸು. ಟೈಪ್ ಮಾಡಿದ್ದು ನಾನು, ಆಟೋಮೆಟಿಕ್ಕಾಗಿ ಯಾವುದೂ ಬಂದಿಲ್ಲ. ಸೊ ಕ್ವಾಲಿಫಿಕೇಷನ್ ಇಲ್ಲಿ ಗ್ರ್ಯಾಜುಯೇಷನ್ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಬ್ಯಾಚುಲರ್ ಆಫ್ ಕಾಮರ್ಸು ನಾವು ಡಿಗ್ರಿ ಮಾಡಿರೋದು. ಸೊ ನೀವೇನೋ ಇಂಜಿನಿಯರಿಂಗ್ ಮಾಡಿದರೆ ಇಂಜಿನಿಯರಿಂಗ್ ಸೆಲೆಕ್ಟ್ ಮಾಡಿ. ಆ ಥರ ಪ್ರತಿ ಒಂದೊಂದಕ್ಕೂ ಒಂದೊಂದು ಇರುತ್ತೆ. ಅದಾದಮೇಲೆ ಎಲ್ಲಪ್ಪ ಇದೆ ಇದು B com, bachelor of arts, computer science. ಇಲ್ಲಿ ಗುರು ಬ್ಯಾಚುಲರ್ ಆಫ್ ಕಾಮರ್ಸೇ ಇಲ್ಲ, ಇಲ್ಲೈತೆ ನೋಡಿ ಕೆಳಗಡೆ B com batch B com ಅಂತ. ಸೊ ಅದನ್ನು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಸ್ಟೇಟ್ ಬಂದು ಕರ್ನಾಟಕ, ಅದಾದಮೇಲೆ ಡಿಸ್ಟ್ರಿಕ್ಟ್ ಬಂದು ಬೆಂಗಳೂರು, ಅದಾದಮೇಲೆ ಯೂನಿವರ್ಸಿಟಿ ಬ್ಯಾಂಗ್ಳೂರು ಯೂನಿವರ್ಸಿಟಿ. ಅದರಲ್ಲೇ ಬ್ಯಾಂಗ್ಳೂರು ಯೂನಿವರ್ಸಿಟಿ ಅಂತ ಇದೆ, ಬೆಂಗಳೂರು ಯೂನಿವರ್ಸಿಟಿ ಅಂತ ಇಲ್ಲ. ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆಯೋ ಅದನ್ನು ಕರೆಕ್ಟಾಗಿ ಹಾಕಿ. ಆಮೇಲೆ year of passing one June two thousand nineteen, two thousand nineteen June June two thousand nineteen ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆಲ್ಲ ಒನ್ ಒನ್ ಅಂತ ಹಾಕಿದ್ದೀನಿ ಅಷ್ಟೇ. ಅವಾಗ ಮಾರ್ಚಲ್ಲಿ ಎಕ್ಸಾಕ್ಟಾಗಿ ಡೇಟ್ ಗೊತ್ತಿಲ್ವಲ್ಲ, ಸೊ ಮಾರ್ಚ್ ಟೂ ತೌಸಂಡ್ ಸಿಕ್ಸ್ಟೀನ್ಗೆ March one two thousand sixteen ಅಂತ ಹಾಕಿದ್ದೀನಿ. ಏಪ್ರಿಲ್ ಟೂ ತೌಸಂಡ್ ಫೋರ್ಟೀನ್ಗೆ April one two thousand fourteen ಅಂತ ಹಾಕಿದ್ದೀನಿ. ಅದೇ ಥರ ಜೂನ್ ಟೂ ತೌಸಂಡ್ ನೈನ್ಟೀನ್ಗೆ one six two thousand nineteen ಅಂತ ಹಾಕಿದ್ದೀನಿ. ಸೊ ಇವೆಲ್ಲ ಡೀಟೇಲ್ಸ್ ಆದಮೇಲೆ ಇದನ್ನು ಕೂಡ ಆ್ಯಡ್ ಅಂತ ಕ್ಲಿಕ್ ಮಾಡಿ. ನೀವು ಡೀಟೇಲ್ಸ್ ಹಾಕ್ತಾ ಆ್ಯಡ್ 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 ಅಂತ ಕೊಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ನೀವು ಕೆಳಗಡೆ ನೆಕ್ಸ್ಟ್ ಕೊಡಿ. ಸೊ ನೆಕ್ಸ್ಟ್ ಏನು ಕೇಳಿದೆ, ನಿಮ್ಮ ಫೋಟೋಗ್ರಾಫ್ ಹಾಕಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಸೈನ್ ಹಾಕಬೇಕಾಗುತ್ತೆ. ಸೊ ಸಿಗ್ನೇಚರು ಮತ್ತು ಫೋಟೋಗ್ರಾಫು ಕ್ಲೀನಾಗಿ ಕರೆಕ್ಟಾಗಿರೋದು ಹಾಕಿ.
ಸೊ ಇಲ್ಲಿ ನಾನು ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಿದ್ದೀನಿ. ಫೋಟೋಗೆ ಪ ಖಂಡಿತ ವೈಟ್ ಕಲರ್ ಬ್ಯಾಕ್ಗ್ರೌಂಡ್ ಇದ್ದರೆ ಮಾತ್ರ ತಗೊತಿದೆ. ವೈಟ್ ಕಲರ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ಫೋಟೋ ಅಕ್ಸೆಪ್ಟ್ ಮಾಡ್ತಿಲ್ಲ. ಸೊ ವೈಟ್ ಕಲರ್ ಬ್ಯಾಕ್ಗ್ರೌಂಡ್ ಇರೋ ಥರ ಫೋಟೋನ ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿಬಿಡಿ. ಸೊ ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ಫೋಟೋ ಸಿಗ್ನೇಚರ್ ಹಾಕಿದ್ಮೇಲೆ ಏನು ಬಂತಪ್ಪ, ಸೇವ್ ಆಯಿತು. ಸೇವ್ ಆದಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ. ಸೊ ಇವಾಗ centralised employment notice sub inspecting I am not currently debarred by any R B. Okay, I agree to allow railway recruitment board. Okay, ಈ ಡಿಕ್ಲರೇಷನ್ ಥರ ಎಲ್ಲನೂ ಟಿಕ್ ಮಾಡಿ. ಅದಾದಮೇಲೆ ನಿಮ್ಮ ಪ್ಲೇಸ್ ಎಲ್ಲಿರುತ್ತೋ, ನಿಮ್ಮ ಪ್ಲೇಸ್ ಬೆಂಗಳೂರು, ಎಲ್ಲವರ ಧಾರವಾಡನೋ ಇನ್ನು ಮಂಗಳೂರು ಎಲ್ಲೋ ಕ್ಲಿಕ್ ಅದನ್ನು ಪ್ಲೇಸ್ನ ಎಂಟ್ರಿ ಮಾಡಿಬಿಟ್ಟು ಬೆಂಗಳೂರು. ಅದಾದಮೇಲೆ ನಿಮ್ಮ ಒಂದು ಪ್ಲೇಸ್ ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಪ್ರಿವ್ಯೂ ಅಪ್ಲಿಕೇಶನ್ ಒಂದ್ಸಲ ಕೊಡಿ. ಪ್ರಿವ್ಯೂ ಕೊಟ್ಬಿಟ್ಟು ಜಸ್ಟ್ ಚೆಕ್ ಮಾಡಿ ನೀವು ಹಾಕಿರೋ ಪ್ರತಿಯೊಂದು ಕರೆಕ್ಟಾಗಿದೆಯಾ, ನೇಮಿಂದ ಹಿಡ್ದು ಡೇಟ್ ಆಫ್ ಬರ್ತು, ಮಾರ್ಕ್ಸು ಗೀಕ್ಸು ಏನಾದ್ರು ಹಾಕಿದ್ರೆ ಅವೆಲ್ಲ ಪ್ರತಿಯೊಂದು ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಕೊಡಿ ಅಷ್ಟೇ. Application won't will not be able to make any correction in the online application after submission. Submit ಕೊಟ್ಟರೆ ನೀವು ಇನ್ನು ಯಾವುದೇ ರೀತಿಯಾದ ಕರೆಕ್ಷನ್ಸ್ನ ಮಾಡೋಕ್ಕಾಗಲ್ಲ. ಓಕೆನಾ? ಸೊ ಇಲ್ಲಿ ನೀವು ಕ್ಯಾನ್ಸಲ್ ಕೊಟ್ಟರೆ ಕರೆಕ್ಷನ್ಸ್ ಮಾಡ್ಕೊಬೋದು. ಇಲ್ಲ ನಂದೆಲ್ಲ ಕರೆಕ್ಟಾಗಿದೆ ಅಂತಂದರೆ ಸಬ್ಮಿಟ್ ಕೊಡಿ. ಅಲ್ಲಿಗೆ ಮುಗೀತು. ನೀವು ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಕೇಳುತ್ತೆ. So payment application for central employment fee five hundred rupees payment ಇದೆ. ಫೈವ್ ಹಂಡ್ರೆಡ್ ಪೇಮೆಂಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ಫೈವ್ ಹಂಡ್ರೆಡ್ ಪೇ now ಅಂತ ಕೊಟ್ಟರೆ ನಿಮಗೆ ಅಲ್ಲಿ ಪೇ now ಅಂತ ಕೊಟ್ಬಿಟ್ಟು I agree with the terms ಅಂತ ಕೊಡಿ, ಪ್ರೊಸೀಡ್ ಕೊಡಿ. ಇಲ್ಲಿ ನಿಮಗೆ ಯು ಪಿ ಐ ಹತ್ರ ಹೋಗ್ಬಿಟ್ಟು U P I I D ಹೊಡೀರಿ. ನಿಮ್ಮ ಫೋ mobile number U P I I D ನಿಮ್ಗೆ ಗೊತ್ತಿರುತ್ತಲ್ಲ, ಅದು ಹೊಡ್ಬಿಟ್ಟು validate U P I I D ಅಂತ ಕೊಡಿರಿ ಕೊಡಿ. ಕೆಳಗಡೆ ಪೇಮೆಂಟ್ ಅಂತ ಬರುತ್ತೆ, ಅಲ್ಲಿ ಪೇಮೆಂಟ್ ಮಾಡಿ ಅಷ್ಟೇ. All the best. So ಇವಾಗ ಸಿಲೆಬಸ್ಸಿಗೆ ಬಂದರೆ ನಮ್ಮ ಚಾನಲಲ್ಲಿ ಸಿಲೆಬಸ್ ಇದೆ. ಒಂದ್ಸಲ ಜಸ್ಟ್ ನಮ್ಮ ಚಾನಲ್ ಪ್ಲೇ ಲಿಸ್ಟ್ ಒಂದ್ಸಲ ಚೆಕ್ ಮಾಡಿ, ಜಸ್ಟ್ ಒಂದ್ಸಲ ನೋಡಿ, ನಿಮಗೆ ಗೊತ್ತಾಗುತ್ತೆ. So S S C C.